ಹಾಯ್ ಸ್ನೇಹಿತರೆ, ನಮಸ್ಕಾರ. Learning World ಗೆ ಸ್ವಾಗತ. ಹಿಂದಿನ ವಿಡಿಯೋಗಳಲ್ಲಿ ನಾವು ವರ್ಣಮಾಲೆ, ಗುಣಿತಾಕ್ಷರ, ಸಂಯುಕ್ತಾಕ್ಷರಗಳನ್ನು ನೋಡಿದ್ದೇವೆ. ಇಂದು ನಾವು ಸಂಧಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಹಾಗಾದರೆ ಸಂಧಿ ಎಂದರೇನು, ಸಂಧಿಯ ವಿಧಗಳು ಯಾವುವು ಅಂತ ನೋಡೋಣ. ಎರಡು ಅಕ್ಷರಗಳು ಕಾಲವಿಳಂಬವಿಲ್ಲದಂತೆ ಕೂಡಿಕೊಳ್ಳುವುದೇ ಸಂಧಿ. ನೆಕ್ಸ್ಟ್ ಇವಾಗ ಸಂಧಿಯ ವಿಧಗಳನ್ನು ನೋಡೋಣ. ಸಂಧಿಯ ವಿಧಗಳಲ್ಲಿ ಎರಡು ಪ್ರಕಾರಗಳನ್ನು ನೋಡಬಹುದು, ಕನ್ನಡ ಸಂಧಿ ಮತ್ತು ಸಂಸ್ಕೃತ ಸಂಧಿ. ಮತ್ತು ಕನ್ನಡ ಮತ್ತು ಸಂಸ್ಕೃತ ಸಂಧಿಯಲ್ಲಿ ಸ್ವರ ಸಂಧಿ ಮತ್ತು ವ್ಯಂಜನ ಸಂಧಿ ಎಂದು ಎರಡು ಪ್ರಕಾರಗಳನ್ನು ನಾವು ನೋಡುತ್ತೇವೆ. ಇವತ್ತು ನಾವು ಕನ್ನಡ ಸಂಧಿಯ ಬಗ್ಗೆ ತಿಳಿದುಕೊಳ್ಳೋಣ. ಕನ್ನಡ ಸ್ವರ ಸಂಧಿಯಲ್ಲಿ ಲೋಪಸಂಧಿ, ಆಗಮ ಸಂಧಿ ಬಂದರೆ ಕನ್ನಡ ವ್ಯಂಜನ ಸಂಧಿಯಲ್ಲಿ ಆದೇಶ ಸಂಧಿ ಬರುತ್ತದೆ. ಮೊದಲನೆಯದಾಗಿ ಕನ್ನಡ ಸ್ವರಸಂಧಿಯಾದ ಲೋಪಸಂಧಿಯ ಬಗ್ಗೆ ತಿಳಿದುಕೊಳ್ಳೋಣ. ಲೋಪಸಂಧಿ ಎಂದರೆ ಎರಡು ಪದಗಳನ್ನು ಕೂಡಿಸುವಾಗ ಪೂರ್ವಪದದ ಅಂತ್ಯಾಕ್ಷರದಲ್ಲಿರುವ ಸ್ವರವು ಲೋಪವಾಗುವುದು. ಪೂರ್ವಪದದ ಅಂತ್ಯಾಕ್ಷರಕ್ಕೆ ಉತ್ತರ ಪದದ ಆದಿಯಲ್ಲಿರುವ ಸ್ವರ ಸೇರಿಕೊಳ್ಳುವುದು. ಉದಾಹರಣೆಗೆ ಊರು ಪ್ಲಸ್ ಅಲ್ಲಿ ಊರಲ್ಲಿ. ಇಲ್ಲಿ ಪೂರ್ವಪದದ ಕೊನೆಯ ಸ್ವರ ಊ ಲೋಪವಾಗಿದೆ. ಅದೇ ರೀತಿ ಊರು ಪ್ಲಸ್ ಊರು ಊರೂರು, ಊಕಾರ ಲೋಪವಾಗಿದೆ. ಬಲ್ಲೆನು ಪ್ಲಸ್ ಎಂದು ಬಲ್ಲೆನೆಂದು, ಊಕಾರ ಲೋಪವಾಗಿದೆ. ಮಾತು ಪ್ಲಸ್ ಅಂತು ಮಾತಂತು, ಇಲ್ಲಿಯೂ ಕೂಡ ಪೂರ್ವಪದದಲ್ಲಿರುವ ಕೊನೆಯ ಸ್ವರ ಊಕಾರ ಲೋಪವಾಗಿದೆ. ಸಂಪನ್ನರು ಪ್ಲಸ್ ಆದ ಸಂಪನ್ನರಾದ, ಇಲ್ಲಿಯೂ ಕೂಡ ಊಕಾರ ಲೋಪವಾಗಿದೆ. ಕನ್ನಡದ ಇನ್ನೊಂದು ಸ್ವರಸಂಧಿ ಆಗಮ ಸಂಧಿ. ಆಗಮ ಸಂಧಿ ಎಂದರೆ ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾಗುವಾಗ ಯಕಾರ ಅಥವಾ ವಕಾರವು ಈ ಸ್ವರಗಳ ಮಧ್ಯದಲ್ಲಿ ಹೊಸದಾಗಿ ಸೇರಿದರೆ ಅದು ಆಗಮ ಸಂಧಿ ಆಗುತ್ತದೆ. ಉದಾಹರಣೆಗೆ ಕೈ ಪ್ಲಸ್ ಅನ್ನು ಕೈಯನ್ನು, ಇಲ್ಲಿ ಎರಡು ಸ್ವರಗಳ ಬದಲಿಗೆ ಯಕಾರ ಆಗಮವಾಗಿದೆ. ಮರ ಪ್ಲಸ್ ಅನ್ನು ಮರವನ್ನು, ಇಲ್ಲಿಯೂ ಕೂಡ ಎರಡು ಸ್ವರಗಳ ಬದಲಿಗೆ ವಕಾರ ಆಗಮವಾಗಿದೆ. ಮುಂದೆ ನಾವು ಕನ್ನಡದ ವ್ಯಂಜನ ಸಂಧಿಯಾದ ಆದೇಶ ಸಂಧಿಯನ್ನು ನೋಡೋಣ. ಸಂಧಿ ಕ್ರಿಯೆ ಆಗುವಾಗ ಒಂದು ಅಕ್ಷರದ ಸ್ಥಾನದಲ್ಲಿ ಬೇರೊಂದು ಅಕ್ಷರ ಬರುವುದೇ ಆದೇಶ ಸಂಧಿ ಎನಿಸುವುದು. ಸಾಮಾನ್ಯವಾಗಿ ಉತ್ತರ ಪದದ ಆದಿಯಲ್ಲಿರುವ ಕ, ತ, ಪ ವ್ಯಂಜನಗಳಿಗೆ ಗ, ದ, ಬ ವ್ಯಂಜನಗಳು ಆದೇಶವಾಗಿ ಬರುತ್ತವೆ. ಕೆಲವೊಮ್ಮೆ ಪ, ಬ, ಮಗಳ ಬದಲಿಗೆ ವಕಾರ ಆದೇಶವಾಗಿ ಬರುತ್ತದೆ.
ಆದೇಶ ಸಂಧಿಗೆ ಉದಾಹರಣೆಗಳನ್ನು ನೋಡುವುದಾದರೆ ಮಳೆ ಪ್ಲಸ್ ಕಾಲ ಮಳೆಗಾಲ. ಇಲ್ಲಿ ಕ ಕಾರಕ್ಕೆ ಗ ಕಾರ ಆದೇಶವಾಗಿ ಬಂದಿದೆ. ಮೈ ಪ್ಲಸ್ ತೋರು ಮೈದೋರು, ತಕಾರಕ್ಕೆ ದಕಾರ. ಬೆನ್ ಪ್ಲಸ್ ಪತ್ತು ಬೆಂಬತ್ತು, ಪಕಾರಕ್ಕೆ ಬಕಾರ. ಮೇಲ್ ಪ್ಲಸ್ ಮಾತು ಮೇಲ್ವಾತು, ಮಕಾರಕ್ಕೆ ವಕಾರ. ಹೀಗೆ ಅನೇಕ ಉದಾಹರಣೆಗಳನ್ನು ನಾವು ನೋಡಬಹುದು.